ಹಾಯ್ ಆಲ್, ಇದು ಥರ್ಸ್ಡೇ ಲಾಗ್ಗೆ ಸ್ವಾಗತ. ಇವತ್ತು ನಾನು ಸಿಹಿಗೆಣಸಿಂದ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಅಧಿಕ ಪ್ರಮಾಣದ ಕ್ಯಾಲ್ಶಿಯಂ, ಐರನ್ ಹಾಗೆ ವಿಟಮಿನ್ ಎ, ಸಿ ಮತ್ತು ಬಿ ಸಿಗುತ್ತೆ. ಹಾಗೆ ಇದರಲ್ಲಿ ಪ್ರೋಟೀನ್ ಹೆಚ್ಚಿನ ಪ್ರಮಾಣದಲ್ಲಿರುವುದರಿಂದ ನಮ್ಮ ದೇಹದ ತೂಕವನ್ನು ಕೂಡ ಜಾಸ್ತಿ ಮಾಡುತ್ತೆ. ಇಲ್ಲಿ ನಾನು ಸಿಹಿಗೆಣಸನ್ನ ಚೆನ್ನಾಗಿ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಆನಿಯನ್ ಮತ್ತು ಚಿಲ್ಲಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು spoon bread crumbs, chilli powder, ಅರಿಶಿಣ ಪೌಡರ್, ಜೀರಾ ಪೌಡರ್, ಪೆಪ್ಪರ್ ಪೌಡರ್, ಸ್ವಲ್ಪ ಉಪ್ಪು ಇಷ್ಟನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಎಗ್ನ ಒಡೆದಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇದರಲ್ಲಿ ಡಿಪ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇದ್ದರೆ ನೀವು ಅದನ್ನು ನೀರು ಮಾಡಿಬಿಟ್ಟು ಅದರಲ್ಲಿ ಡಿಪ್ ಮಾಡ್ಕೋಬೋದು. ಇದನ್ನು ಈಗ ಬ್ರೆಡ್ ಕ್ರಮ್ಸಿಂದ ಕೋಟ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಕಟ್ಲೆಟ್ ರೆಡಿನೇ ಆಗೋಗುತ್ತೆ. ನಮಗೆ ಸಿಹಿ ಗೆಣಸನ್ನ ಬೇಯಿಸಿ ತಿಂದು ತಿಂದು ಬೇಜಾರಾಗಿಬಿಟ್ಟಿರುತ್ತೆ. ಸೊ ಈ ಥರ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನನ್ನ ಹಸ್ಬೆಂಡ್ ಕೂಡ ಚೆನ್ನಾಗಿ ತಿಂದರು, ಮಗನೂ ಚೆನ್ನಾಗಿ ತಿಂದಿದ್ದಾನೆ. ಸಿಹಿ ಗೆಣಸನ್ನ ಎಲ್ಲ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಥರ ಒಮ್ಮೆ ಮಾಡಿಕೊಡಿ, ಎಲ್ಲರೂ ಇಷ್ಟಪಡ್ತಾರೆ. ಇವತ್ತು ನಮ್ಮ ಆ್ಯನಿವರ್ಸರಿ ಅಂತ ಹಸ್ಬೆಂಡ್ ಹೊರಗಡೆ ಹೋಗೋಣ ಅಂತ ಹೇಳಿದರು. ಹಾಗೆ ಶಾಪಿಂಗ್ ಬಂದ್ವಿ.
ಖುಷಿ ಆದದ್ದು ನನಗೆ ಮಗಂದು ಇದು ಎಲ್ಲಿಯಾ
ಓ, ಅವ್ನು ನೋಡಿ ಅದಕ್ಕೆ ಓಡೋದು.
ಇದೆ. ಯಾರು ಟೊಪ್ಪಿ ಬೇಡ ಅಂತ.
ಏಕೆನಾ?
ಹೆಲ್ಮೆಟ್ ಉಂಟಲ್ಲ ಈಗ, ಚಳಿ ಬಂದಿದ್ದುಂಟೆ. ಹಾಂ,
ಹ್ಞೂ
ಎಂತ ಇಲ್ಲ, ಒಂದು ಡ್ಯೂಟಿಗೆ ಹೋಗುವಾಗ. ಹಾಂ ಹಾಂ ಅವನದು ಮಾತ್ರ ಸ್ವಲ್ಪ ದೊಡ್ಡ ತಕೊಳ್ಬೇಕು, ಇನ್ನು ಬೆಳೆಯುವ ಮಗ ಅಲ್ಲ. ಅಯ್ಯೋ ಮಗ, ಇದೇ ಬೇಕಾ ಮಗ? ಹಾಂ, ಬೇಕಂತೆ. ಬೇಕಾ? ನೀನು ಜಿಪ್ಪ ಬೇಡಲ್ಲ, ಬೇಡಲ್ಲ ಇದು. ಹ? ಹ? ಬೇಕಾ? ಡಾರ್ಕ್ ಕಲರ್ ಲೆಂತ್ ಸೇಮ್ ಇದು, ಲೆಂತ್ ಸೇಮ್
ಸೇಮ್, ಆದರೆ ಇದು ಸ್ವಲ್ಪ ಸಣ್ಣದ ಅಂತಲ್ಲ.
ಅಲ್ಲ.
ಜಿಪ್ಪೆಲ್ಲ ಸರಿ ಇಲ್ಲ, ಮಾಲ್ ಚಂದ. ಆ, ಇದಾಗುದಿಲ್ಲ ಜಿಪ್ ಹಾಕ್ಲಿಕ್ಕೆ, ಯಾಕೆ ಹೇಳು?
ಏಕೆ?
ಇದುಂಟು, ಇದು ತೆಗಿಬೇಕಾದ್ರೆ.
ಹಾಂ ಬಿಡಿ,
ಇದು ಬೇಕಾ?
ಸರಿ ಮಾಡಿ.
ಮಗು ಅಲ್ಲ, ಇಲ್ಲದಿದ್ರೇನು ಲಾಸ್ ಇಲ್ಲ ನನಗೆ. ಹಾಲು ಮಡಿಯಕ್ಕಿಲ್ಲ ಜಿಪ್ಪನ್ನು.
ಅಪ್ಪು ಅಪ್ಪು. ಇವತ್ತು ಆ್ಯನಿವರ್ಸರಿ ಅಂತ ನಾವು ಟೆಂಪಲ್ಗೆ ಹೊರಟ್ವಿ. ನಾನು ಎಲ್ಲ ಅಡುಗೆ ಮಾಡ್ಕೊಂಡಿದ್ದೀನಿ ಈಗಲೇ, ಯಾಕಂತೇಳಿದರೆ ಟೆಂಪಲ್ಗೆ ನಾವು ನೈಟ್ ಹೊರಟ್ವಿ, ಬಂದು ಕೆಲಸ ಎಲ್ಲ ಮಾಡ್ಕೋಬೇಕು ಅಂತೇಳಿದರೆ ಲೇಟ್ ಆಗುತ್ತೆ ಅಂತೇಳಿ ನಾನೆಲ್ಲ ಮಾಡ್ಕೊಂಡಿದ್ದೀನಿ. ನಾನು ಶೇಮಿಗೆ ಚಿಕನ್ ಮಸಾಲ, ಚಿಕನ್ ಸಾಂಬಾರು ಮತ್ತು ಪಾಯಸ ಮಾಡ್ಕೊಂಡಿದ್ದೀನಿ.
ಮೂಗಿರ್ತದೆ.
ಇವು ಬಾಡ್ನ ಟಾಟಾ ಸ್ಕೈ.
ಅತ್ತಪ್ಪ ಕೇಬಲ್.
ಆನಿವರ್ಸರಿ ಗಮ್ಮತ್ತು ನಿಮಗೆ. ಬಲನ ಮಾಮನ ಕೈ ಕೊಡು. ಮಾಮ ಮಾಮನ ಮಗಳಿಗೇನು, ಅಣ್ಣನಿಗೇನು, ಅಣ್ಣ ಎಲ್ಲಿದ್ದಾನೆ ಕೇಳು. ಊರಲ್ಲಿ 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 ಊರಲ್ಲಿದ್ದಾನೆ.
ಮನೇಲಿ ಮನೆ
ಮನೆಯಲ್ಲಿದ್ದಾನೆ.
ಉಂಟು. ಸತ್ಯ ಬರೋದು ಯಾನು.
ಇದು ಇವತ್ತಿದು ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ. Take care, bye bye.